ವಾರ್ತೆಗಳ ವಿವರ. ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ಪುಷ್ಪ ಮತ್ತು ಜಿಪಿಎ ಹೋಲ್ಡರ್ ದೇವರಾಜ್ ಅವರ ನಡುವಿನ ಹಾಸನದ ವಿದ್ಯಾನಗರದಲ್ಲಿರ್ತಕ್ಕಂಥ ಸೈಟ್ ವಿವಾದ ಆ ಜಟಾಪಟಿ ಯಾಕೋ ನಿಲ್ಲುವಂತೆ ಕಾಣ್ತಾ ಇಲ್ಲ. ಮನೆ ಮುಂದೆ ಕಿತ್ತಾಡಿದ್ದಾಯ್ತು, ಮನೆ ಮುಂದೆ ಕೂಗಾಡಿದ್ದಾಯ್ತು, ಅದಾದ ಮೇಲೆ ಕೋರ್ಟಲ್ಲಿ ಒಂದಿಷ್ಟು ಸ್ಟೇ ಇವೆಲ್ಲ ಸಿಕ್ಕ ನಂತರ ಇದೀಗ ಮತ್ತೆ ಪುಷ್ಪ ಅವರು, ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ, ಇವತ್ತು SP ಕಚೇರಿ ಮೆಟ್ಟಿಲನ್ನ ಏರಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಗೆ ಭೇಟಿಯನ್ನ ನೀಡಿ SP ಅವರೊಟ್ಟಿಗೆ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಒಂದಿಷ್ಟು ದಾಖಲಾತಿಗಳನ್ನ ಕೊಟ್ಟಿದ್ದಾರೆ. ಈ ಸೈಟ್ ನಮ್ದೇ ಮತ್ತೊಂದು ಇನ್ನೊಂದು ಅಂತಕ್ಕಂಥದ್ದೆಲ್ಲಾನು ಹೇಳ್ಕೊಂಡಿದ್ದಾರೆ. ಈ ಹಿಂದೆ 2025ರ ಏಪ್ರಿಲ್ 16 ಕೋರ್ಟ್ ಆದೇಶದಂತೆ ದೇವರಾಜು ಎಂಬುವರು ಸದರಿ ನಿವೇಶನ ತನಗೆ ಸೇರಿದ್ದು ಅಂತ ಹೇಳಿ ಕಾಂಪೌಂಡ್ ಅನ್ನು ತೆರವುಗೊಳಿಸಿದ್ರು. ಆದ್ರೆ ಆ ಆದೇಶಕ್ಕೆ ನ್ಯಾಯಾಲಯ ಫೆಬ್ರವರಿ 11ನೇ ತಾರೀಕು ತಡೆಯಾಜ್ಞೆಯನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜಾಗ ಅತಿಕ್ರಮ ಪ್ರವೇಶ ಮಾಡಿ ಕಾಂಪೌಂಡ್ ಧ್ವಂಸಗೊಳಿಸಿದ್ದಾರೆ ಅಂತ ಹೇಳಿ ಪುಷ್ಪ ಅವರು ಆರೋಪಿಸಿದ್ದಾರೆ. ಆಮೇಲೆ ಈ ವಿಚಾರ ಏನೇನಾಯ್ತು ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ಬಡಾವಣೆ ಠಾಣಾ ಪೊಲೀಸರು ನಮಗೆ ಸ್ಪಂದಿಸಿಲ್ಲ ಸರಿಯಾಗಿ, ಅವ್ರ ಜೊತೆ ಸೇರ್ಕೊಂಡು ಅವ್ರ ಜೊತೆ ಶಾಮೀಲಾಗಿಬಿಟ್ಟಿದ್ದಾರೆ, ಈ ಹಿನ್ನೆಲೆಯಲ್ಲಿ ಅಲ್ಲಿ ನಮ್ಗೆ ಯಾವುದೇ ನ್ಯಾಯ ಸಿಗ್ತಾ ಇಲ್ಲ ಅಂತ ಹೇಳಿ ಇವತ್ತು SP ಕಚೇರಿಗೆ ಬಂದಿದ್ದೀನಿ, SP ಅವ್ರಿಗೂ ಕೂಡ ಅವ್ರ ವಿರುದ್ಧ ದೂರನ್ನ ಕೊಟ್ಟಿದ್ದೀನಿ ಅಂತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು. ಏನೋ ಒಂದು ಪೆನ್ ಡ್ರೈವ್ಗೆ ಏನೇನು ಗಲಾಟೆ ಆಗಿತ್ತು ಅವೆಲ್ಲನೂ ವಿಡಿಯೋ ತಗೊಂಡೋಗಿ ಕೊಟ್ಟು ನ್ಯಾಯಕ್ಕಾಗಿ ಆಗ್ರಹಿಸಿದ್ದಾರೆ. ಅತಿಯಲ್ಲಿ ಅತಿಯಲ್ಲಿ ಅತಿ ಆಯ್ತು ಅಂತಾರಲ್ಲ, ಆ ತರ ಆಗೋಗ್ಬಿಟ್ಟಿದ್ಯಪ್ಪ ಈ ಪ್ರಕರಣ. ಹೌದು, ನಿಮ್ಗೆ ಅನ್ಯಾಯ ಆಗಿದ್ರೆ ನೀವು ನಿಮ್ ಸೈಟ್ ಬಿಟ್ಕೊಡಿ ಅಂತ ಹೇಳೋದಿಲ್ಲ, ಬಟ್ ಸ್ಟಿಲ್ ನೀವೇ ಹೇಳಿಕೊಳ್ಳುವಂತೆ ನೀವೇ ಹೇಳ್ಕೊಳ್ಳಂಗೆ, ನೀವೆಲ್ಲ ಸೆಲೆಬ್ರಿಟಿಗಳು. ನೆನ್ನೆ ಎಲ್ಲ ಹೇಳ್ತಾ ಇದ್ರಲ್ಲ, ನಾವೆಲ್ಲ ಸೆಲೆಬ್ರಿಟಿಗಳು, ಆದ್ರೂ ಪೊಲೀಸ್ ನಮಗೆ ಸಹಕಾರ ಕೊಟ್ಟಿಲ್ಲ, ನಾನು ಚಾಲೆಂಜ್ ಆಗಿ ತಗೊಳ್ತೀನಿ ಅಂತ. ಸರೀಂದ್ರಪ್ಪ, ನಿಮ್ ತಲೆಯಲ್ಲಿ ನೀವು ಸೆಲೆಬ್ರಿಟಿನೋ ಮತ್ತೊಂದೋ ಇನ್ನೊಂದೋ ಅಂತಿದ್ಮೇಲೆ ಲೀಗಲ್ ಆಗಿ ಹೋಗ್ಬೇಕ್ರಿ. ಪ್ರತಿ ದಿವಸ ಈ ತರ ರೋಡಲ್ಲಿ ನಿಂತ್ಕೊಂಡು ಮಾತಾಡೋದು, ನ್ಯೂಸೆನ್ಸ್ ಕ್ರಿಯೇಟ್ ಮಾಡೋದು, ಏನ್ ಹೈಪಿಗೋಸ್ಕರ ಹಿಂಗ್ ಮಾಡ್ತಾ ಇದ್ದೀರೋ I don't know. ಯಾಕೆ ಹುಚ್ಚಾಟ? ನೀವು ಮನ್ಸ್ ಮಾಡಿದ್ರೆ ಲೀಗಲ್ ಆಗಿ ಲಾಯರ್ ಕಳಿಸಿ ದೂರ್ ಕೊಡ್ಸಕ್ಕಾಗೋದಿಲ್ವಾ? ಏನ್ ಬೇಕಾದ್ರೂ ಮಾಡ್ಬೋದ್ರಿ ನೀವು ಮನ್ಸ್ ಮಾಡ್ರೆ. ಲೀಗಲ್ ಆಗಿ ನಾನು ಹೇಳ್ತಿರೋದು, ಲೀಗಲ್ ಟರ್ಮ್ಸ್ ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಅದು ಬಿಟ್ಟು ಈ ತರ ಎಲ್ಲ ನಡುರಸ್ತೆಯಲ್ಲಿ ಓಡಾಡ್ಕೊಂಡು ಪಾಪ ಆ ಯಶ್ ಇವತ್ತು ರಾಕಿಂಗ್ ಸ್ಟಾರ್ ಯಶ್ ಆಗಿದ್ದಾರೆ. ಹಾಸನದಿಂದ ಹೋಗಿ ಎಷ್ಟು ನೇಮು, ಎಷ್ಟು ಫೇಮು, ಸ್ಯಾಂಡಲ್ವುಡ್ ಮಾತ್ರ ಅಲ್ಲ, ಇವತ್ತು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿ ಯಶ್ ಒಂದ್ ಕಡೆ ಬೆಳೆದ್ ನಿಂತ್ರೆ, ಮತ್ತೊಂದ್ ಕಡೆ 60-40 ಸೈಟಿಗೆ ರೋಡಲ್ಲಿ ನಿಂತ್ಕೊಂಡು ಜಗಳ ಆಡ್ಕೊಳ್ಳೋ ಮೂಲಕ ಯಶ್ ಅವರ ಮಾನ ಮರ್ಯಾದೆ ಇವೆಲ್ಲನೂ ಮೂರ್ ಕಾಸಿಗೆ ಹರಾಜಾಗ್ತಾ ಇದ್ದಾರೆ ಅವ್ರ ತಾಯಿ. ಇತ್ತ ಯಶ್ ಅವ್ರ ಅಭಿಮಾನಿಗಳು ಪಾಪ ಹೇಳಕ್ಕೂ ಆಗದೆ ಬಿಡಕ್ಕೂ ಆಗದೆ ಅವ್ರಗಳ್ದೊಂಥರ ಸ್ಥಿತಿ. ನೀವು ಸೋಷಿಯಲ್ ಮೀಡಿಯಾಗ ಹೋದ್ರೆ ಬರೀ ದಿನ ಬೆಳಗಾದ್ರೆ ಯಶ್ ಅವರ ತಾಯಿಯ ರಂಪಾಟ ವಿಡಿಯೋಗಳೇ ಒಂದು ರಾಶಿ ಬರ್ತವೆ. ಅದಕ್ಕೆ ಕಾಮೆಂಟಲ್ಲಿ 100 ಜನ ಬೈದಿರ್ತಾರೆ, ಆದ್ರೂ ನಾಳೆಗೆ ಬಂದು ಮತ್ತೆ ಹಂಗೆ ಮಾತಾಡ್ತಾರೆ. ಯಾಕೆ ಯಶ್ ಅವ್ರು ಇದಕ್ಕೆ ಮಧ್ಯಪ್ರವೇಶ ಮಾಡ್ತಾ ಇಲ್ಲ ನನಗಂತೂ ಗೊತ್ತಿಲ್ಲರಪ್ಪ.
ನಿಮ್ಮ ಹೋರಾಟ ಇವ್ಯಾವುದಕ್ಕೂ ನಾನು ವಿರೋಧ ಇಲ್ಲ. ನಿಮ್ಗೆ ಸೈಟ್ ರೀ 1 ರೂಪಾಯಿ ಆಗಲಿ, ಇವತ್ತು ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರ್ಬೋದು, ನೂರಾರು ಕೋಟಿಗಿರ್ಬೋದು, ರೂಪಾಯಿಗೂ ಕೂಡ ಬೆಲೆ ಇದೆ. ಕಷ್ಟಪಟ್ಟು ತಗೊಂಡ್ರ ಸೈಟೋ ಮತ್ತೊಂದು ಇನ್ನೊಂದು ಅನ್ಯಾಯ ಆದಾಗ ಅದ್ರ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಹಕ್ಕು, ಮಾಡಿ. ಬಟ್ ಬೀದಿ ರಂಪಾಟ ಮಾಡಬೇಡಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಜನರಿಗೆ ಮಾದರಿ ಆಗಬೇಕಾದವರೇ ಈ ತರ ಆಗ್ಬಿಟ್ರೆ ಬೇರೆಯವ್ರ ಕತೆ ಏನು?
ಅವರು ಅದೇ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಕಾಂಪೌಂಡ್ ನಾವೇ ಹಾಕಿದ್ದು ಅಂತ ಹೇಳಿಕೆ, ತಪ್ಪು ಹೇಳಿಕೆ ಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಾವು ಕಾಂಪೌಂಡ್ ಹಾಕಿ ಫುಲ್ ಕ್ಲೋಸ್ ಮಾಡಿಸಿ ನಾವು ಒಳಗಡೆಯಿಂದ ನಾವು ಗಾಡಿನೂ ನಿಲ್ಲಿಸಿದ್ದು ಅಲ್ಲಿ. ನಾನು 1 ಅವರ್ ಮುಂಚಿತವಾಗಿ ಅಲ್ಲಿಂದ ನಾನು ಹೋಗಿದ್ದೆ. ನಾನು 1 ಅವರ್ ಇದ್ದಿದ್ರು ನಾನು ಗಾಡಿ ತೆಗಿತಾ ಇರಲ್ಲ, ಹೊಡೆಯೋಕ್ಕೂ ಆಯ್ತಾ ಇರಲ್ಲ ಅಂತ ನೇರವಾಗಿ ಹೇಳಿದೆ. ಆಯ್ತು, ಅದೇನು ಕ್ರಮ ಕೈಗೊಳ್ತೀನಿ ಅಂತ ಹೇಳಿದ್ದಾರೆ.
ಈಗ ನೀವು PCR ಹಾಕಿದ್ರಾ?
ಹಾಕಿದ್ದಾರೆ, ನನಗೆ PCR ಹಾಕಿದ್ದಾರೆ.
ಅಲ್ಲ ನೀವು FIR ದಾಖಲು ಮಾಡಲಿಲ್ಲ ಅಂತ.
ಈಗ ನಿಮ್ಮ
ಮಾಡಲಿಲ್ಲ, ಫಸ್ಟ್ PCR ಕೊಟ್ಟಿದ್ದರು. ಆಮೇಲೆ ತದನಂತರ ಅವರು ಒಂದು ವಾರ ಆದಮೇಲೆ FIR ಹಾಕ್ಕೊಟ್ರು.
ನೀವು SPR ಅಲ್ಲಿ ಏನು ಇದು ಡಿಮಾಂಡ್ ಅಂದರೆ ಏನು ಹೇಳ್ಕೊಂಡಿದ್ದೀರಾ ಕಂಪ್ಲೇಂಟು?
ಏನಿಲ್ಲ, ಕಂಪ್ಲೇಂಟ್ ಏನಿಲ್ಲ.
ಇಲ್ಲ, ಇವಾಗ ಅಷ್ಟೇ ಕಂಡ್ಬಿಡ್ರಿ, ಇನ್ನೇನು ಇಲ್ಲ. ವಿಷಯ ಕೊಟ್ಟಿದ್ದೀವಲ್ಲ, ಮುಂದಿನ ದಿನಗಳಲ್ಲಿ ಅವ್ರು ಕ್ರಮ ತಗೋತಾರೆ. ಅವ್ರು ಸ್ವಲ್ಪ ಟೈಮ್ ಕೊಡಿ ಅಂದರು. ಈಗ ಕೊಟ್ಟಿದ್ದೀರಲ್ವಾ, ಮುಂದಿನ ದಿನಗಳಲ್ಲಿ ನಾನೆಲ್ಲ ಕ್ರಮ ತಗೋತೀನಿ, ನೋಡ್ತೀನಿ, ತಪ್ಪು ಯಾರ್ದಿದೆ ಅವ್ರಿಗೆ ನಾನು ಖಂಡಿತ ಆ್ಯಕ್ಷನ್ ತಗೋತೀನಿ ಅಂತ ಹೇಳಿದ್ದಾರೆ. ನಾನು ಹೇಳಿದೆ, ಅಲ್ಲಿ ರಾಘವೇಂದ್ರ ಅವ್ರು ಮಾಡದೇ ಇರೋದ್ರಿಂದ ನಿಮ್ಮ ಹತ್ರ ಬಂದಿದ್ದೀವಿ, ಖಂಡಿತ ನಿಮ್ಮಿಂದ ನಮಗೆ ನ್ಯಾಯ ಬೇಕು ಅಂತ ಹೇಳಿದ್ದೀನಿ.
Thank
ನಮ್ಮದು ಸೈಟು ನಮ್ದಲ್ಲ ಅಂದರೆ ನಿಮಗೆ ಕೊಡ್ತೀವಿ, ಸೈಟ್ ವಿಷಯ ಬೇಡ, ಇರೋ ಮನೆಗೆ ತೊಂದರೆ ಮಾಡಿದರೆ ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳಿ. ಓಕೆ, ಪ್ರತಿಯೊಂದು ನಮ್ಮ ಹತ್ರ ಏನಿದೆ ಎಲ್ಲನೂ ಕೊಟ್ಟಿದ್ದೀವಿ. ಅವರು ಪ್ರತಿಯೊಂದನ್ನು ನೋಡ್ಬಿಟ್ಟು ಸ್ವಲ್ಪ ಟೈಮ್ ಕೊಡಿ, ಇವಾಗ ಬಂದಿದ್ದೀರಾ, ನಾನು ಇದ್ರ ಬಗ್ಗೆ ನೋಡಿ ಮುಂದೆ ಏನು ಮಾಡಬೇಕು ಮಾಡಿ ನಿಮಗೆ ತಿಳಿಸ್ತೀನಿ ಅಂತ ಹೇಳಿದ್ದಾರೆ.
ಈಗ.
ನೀವೇನು ಎಕ್ಸ್ಪ್ಲೈನ್ ಮಾಡಿದ್ರಿ ಅದು ಹೇಳಿ ಮೇಡಮ್.
ಹೇಳಿದೆ, ಈ ಥರ ನಮಗೆ ಮನೆಗೆ ಬಂದು ತೊಂದರೆ ಕೊಟ್ಟಿದ್ದಾರೆ, ಆಮೇಲೆ ಇದಕ್ಕೆ ಇಲ್ಲಿವರೆಗೂ JCB seize ಮಾಡಿಲ್ಲ, ಏನು ಮಾಡಿಲ್ಲ, ಆ ಪೇಪರ್ಗೂ ನಮ್ಮ ಡಾಕ್ಯುಮೆಂಟ್ಸ್ಗೂ ಯಾವುದೂ ಸಂಬಂಧ ಇಲ್ಲ, ಏಕಾಏಕಿ ಹೊಡೆದಿದ್ದಾರೆ, ಅದನ್ನು ಪರಿಶೀಲನೆ ಮಾಡೋಕ್ಕೆ ನಮಗೆ ಬರಲ್ಲ ಅಂದರು. ಅಟ್ಲೀಸ್ಟು ನೀವು ಪರಿಶೀಲನೆ ಮಾಡೋವರೆಗೂ ತಡಿಬೋದಿತ್ತಲ್ಲ, ಸೆಕ್ಯೂರಿಟಿ ಕೊಡ್ಬೋದಿತ್ತಲ್ಲ ಅಂತ ಕೇಳಿದ್ದೀನಿ. ಅದ್ರ ಬಗ್ಗೆ ಅವರು ಗಮನ ತಗೊಂಡಿದ್ದಾರೆ, ಮಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಖುದ್ದಾಗಿ ನಾನೇ ಬಂದು ಎಲ್ಲ ಹೇಳಿದ್ದೀನಿ.
ಅದೇ ನಿಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರ.
ನೋಡಿ, ಒಂದು ಮಹಿಳೆಯಾಗಿ ನಾನೇ ಬಂದಿದ್ದೀನಿ, ನಮಗೆ ಹಿಂಗಾದರೆ ಬೇರೆಯವ್ರ ಕತೆ ಏನು ಅಂತ ಎಲ್ಲ ಕೇಳಿದ್ದೀನಿ. ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಮಾಡಿಕೊಡ್ತೀನಿ, ಎಲ್ಲ ಕೊಟ್ಟಿದ್ದೀವಿ.
ಈ ಪೆನ್ ಡ್ರೈವ್ ಎಲ್ಲ ಕೊಟ್ರಲ್ಲ ಮೇಡಮ್,
ಅವ್ರು ಏನೇನು ಮಾಡಿದ್ದಾರೆ ಎಲ್ಲ ಅವ್ರಿಗೆ ದಾಖಲೆ ಕೊಡಬೇಕಲ್ಲ, ಅದಕ್ಕೆಲ್ಲ ಕೊಟ್ಟಿದ್ದೀವಿ.
ಏನೇನು ಪೂರಕ ದಾಖಲೆಗಳನ್ನು ಕೊಟ್ರಿ ಮೇಡಮ್ ನೀವು? ಅಂದರೆ ನಿಮ್ದು
ಜಸ್ಟ್ ಹಂಗೆ
ಅಲ್ಲ, ಪ್ರತಿಯೊಂದು ಕೊಟ್ಟಿದ್ದೀವಿ
ಡಾಕ್ಯುಮೆಂಟ್ಸು.
ಸೇಲ್ ಡೀಡು.
ರೀ, ಎಲ್ಲ ನಮ್ಮ ಹತ್ರ ಏನೇನಿದೆ ಎಲ್ಲ ಕೊಟ್ಟು.